ಸುಮಾರು ಹೊಟ್ಟಿ ಕಿತ್ಕ ಹಿಂದ್ ಎಷ್ಟು ಪಗಾರ ಕೊಟ್ಟದ ಏನೋ ವದರ್ಲಾತಿತ್ತಿ ಅದು ಶೇಂಗಾ ತಿಂದ ಅದು ಗತ್ಲಿ ನೋಡ್ರಿ ಕರೆ ಪಕ್ಕ ಅದನ್ನ ಹಾನಿ ಮಾಡಿಸಿ ಕೇಳ ಹೆಂಗ ಮದ್ರಿ ಬಾಗಾಪುರ ಸಂಗಾಟ ಆಗ್ಲಿ ಕ್ಯಾಡ್ಗಿ ಬಾಗಾಪುರ ಸಂಗಾಟ ಆಗ್ಲಿ ಮದ್ರಿ ಬಸ್ ಎಲ್ಲಾ ಗಂಡ ಆಡೋರ್ ಹಿಂಬಲ್ ಹಾಡ್ಯಾನವ ಹಾಡಿಗೆ ಹಾಡಿ ನೋಡಪ್ಪ ರೊಕ್ಕ ಎಟ್ಟೋ ಹೋಗ್ತತಿ ಎಟ್ಟೋ ಬರ್ತತಿ ಕರೆ ಕರೆ ಅವನ ಹಾನಿ ಮಾಡಿಸಿ ಕೇಳ ನಿನ್ನ ಹಿಂಬಾಲ ಸೂರ್ ಹಾಕವನು ತಾಳ್ಬಣಿ ಅವನು ಹಾಡಿಗೆ ಹಾಡ ಜವಾಬ ಮಾಡ್ತಿದ್ರು ನಾನು ಮಾಡಂದ ಬಂದದ್ಯೋ ಶಿಕ್ಕ

ಏನು ಯಾವ ಸಂದಿಗೆ ಸಂದಿಗ ಏನು ಮಾತಾಡ್ಬೇಕ ಏನ್ ಮಾತಾಡಿದ್ರ ಏನ್ ಆಗ್ತತಿ ರು ಅದನ್ನ ಎಲ್ಲಾ ಬಿಟ್ಟವ್ರಿ ಕೃಷ್ಣ ಸೀರೆ ಊಟ ಭೀಮ ಸೀರೆ ಊಟ ನಾಚಿಕ ಬರಂಗಿಲ್ಲ ಜಲಮುಖ ಇದ್ದಿದ್ದಿಲ್ಲ ನಾ ಸೀರೆ ಯಾಕೆ ಕುಡಬೇಕಾಗಿತ್ತು ಕೂತಾರ ನೋಡಿ ಇಬ್ರು ಜಾಮೀನ್ ಮ್ಯಾಗಿ ಬಿಡಿಸ್ಕೊಂಡ್ ಬಂದಂಗ ಅದರ ತಿಳಿಯಾಗಂತೂ ತುಪ್ಪಳ ಹೋದ್ರೆ ಅದಕ್ಕೆ ಬುದ್ಧಿನ ಬರ್ಲಿಲ್ಲ ಹ್ಮ್ ಈಗ ನಾಟ್ಲತ್ತಾವ ತುಪ್ಪಳ ತಮ್ಮ ಅವ ಬಂದ ನೋಡ್ರಿ ಹ್ಮ್ ಏನ್ ಹೇಳತಾನು ತೇರ ಮಾ ನೈಗೆ ಹೇರಿ ಮಾಕಿ ತೀರಿ ಅತ್ತು ನಿನಗ ಅಟ್ಟ ಅಲ್ಲ ಪ್ರತಿ ಒಂದ ಕೂಸು ಭೂಮಿ ತೆಲಿ ಮ್ಯಾಗ ಬಿತ್ತಪ್ಪ ಅಂತಂದ್ರ ಮೊದಲ ಮಾನ ಹತ್ತೈತಿ ಅದ ಬಾಪನಾಂಗಿಲ್ಲ ಏನಿಲ್ಲ ಎದ್ರು ಮಾ ಬಿದ್ರು ಮಾ ನೆತ್ರಮಾ ಕೂತ್ರುಮ ಎಲ್ಲದಕ್ಕೂ ಮಾ ಬೇಕಿರ್ಲಿ ಬರೇ ಒಂದ್ ಎಡು ಬಡದ್ರೆ ಮಾತ್ ಹೇಳಿಬದಿ ಬಾಪತಿ ಹಂಗ ನೋಡ ಅವತ್ತು ಕಾಲ ನಿನಗ ಸಹಿತ ನಾ ಬೇಕಾಗೇನೀಗ ಏ ಬೇಕಿರ್ಲಿ ಅದಕ್ಕ ಹೇಳತನೋ ತೆರಿ ಮಾಕಿ ಅಂತ ಹೇಳಿ ಮೇರ ಮಾ ಇದ್ದಾಗ ನಾ ಬಾಪನದ ನಡತೈತಿ ಮಾ ನೈ ಓತ ಕಾಮ್ ಕ್ಯಾಚ್ ಮುತ್ತೆ ನಮಗೇನು ಹಿಂದಿ ಮಾತಾಡ್ಲಕ್ಕ ಹಿಂದಿ ಮರಾಠಿ ಲಂಬಾಣಿ ಎಲ್ಲ ಕೂಡಿಸಿ ಮಾತಾಡ್ಲಕ್ರ ನೀವ ಹೆಂಗ ನಾ ಮಾಡಿದಾಗ ನೀನು ಮಾಡತೇ ಕೆಲಸ ಬೇಕಲ್ಲ ಮಾಡ್ಬೇಕ ಈಗ ಮುಂದ ಹಾಡವ್ರಿಗೆ ಹಾಡೋರಿ ವಾದ ಹಾಕುನು ನಾವು ಮರಾಠಿ ಲಂಬಾಣಿ ಮತ್ತ ಮೇಲಾಗಿ ತಮ್ಮ ಹಿಂದಿ ಸಹಿತ ನಾ ಮಾತಾಡ್ತಾನಿ ಅವನು ಮಾತಾಡಬೇಕಲ್ಲ ಇದು ಮಾತಾಡ್ತೈತಿರ್ಲಿ ಇಲ್ಲೇ ನಾವು ಸೀರೆ ಉಟ್ಟದಿವ್ರಿ ಹ ನಾವ್ ಅದನ್ನು ಮಾಡಿದೇವ ಇದನ್ನೆಲ್ಲಾ ಬಿಟ್ಬಿಡು ಆಗವ ಮಾತಾಡ್ಲಾಕ್ ಹೋಗ್ಬೇಡಿದ ಗಣಸ ಗಂಡ ಹಾಡವ್ರ್ ಲೆಕ್ಕ ಅಲ್ಲ ಹ ಮತ್ ಯಾರ್ನ್ ಓದ ಚೆಕ್ ಮಾಡಿರತ್ ಹೇಳಿ ಗಾಂಡ್ ಬೇಕತ್ರಿ ಕೈ ಮಾಡಿ ಹಂಗತ್ತ ತಮ್ಮ ನಮ್ಮನ್ ಚೆಕ್ ಏನ ಚೆಕ್ ಮಾಡಿರತ್ತ ಹೆಣ್ಣಿಗೆ ಹೇಳಿ ಏನ್ರೀ ಕಲಿಯೋದು ಐತಿ ಅಂತ ಹೇಳಿ ನಾನು ಚೆಕ್ ಮಾಡ್ರತ ಗಂಡಿಗೆ ಒಟ್ಟ ಚೆಕ್ ಇರಂಗಿಲ್ಲಕ್ ಮಾಡಂಗಿಲ್ಲಪ್ಪ ಇವನು ಒಟ್ರ ಚೆಕ್ ಮಾಡಿಲ್ಲ ಅಂತ ಹೇಳ್ತಾನ ಒಟ್ಟ ಗಂಡ ಅಂದ್ರ ಹೇಳ್ತಾನ ಇವನು ಚೆಕ್ ಮಾಡಂಗಿಲ್ಲ ಇವ್ ಹೇಳ್ದ ನಿನ್ನಂತ ಒಬ್ಬೊಂದು ದಗದ ಮಾಡಿದ್ದು ತಮ್ಮ ಏನ್ ಮಾಡಿದ್ದ ಒಂದ್ ಐವತ್ತು ಸಾವಿರ ತಗೊಂಡು ಹೋಗಿದ್ದ ದೊಡ್ಡ ಪ್ಯಾಟ್ಯಾಗ ಎತ್ತ ಖರೀದಿ ಮಾಡ್ಬೇಕಂತ ಹೇಳಿ ಏನತು ಎತ್ತ ಖರೀದಿ ಮಾಡ್ಬೇಕ ಐವತ್ತು ಸಾವಿರ ತಗೊಂಡು ಕಾಂಬೋಗಿ ಸುರಾಪನ್ ಗತ್ಲೆ ಎತ್ತು ಬಹಳ ನೇಟ ಉದ್ದ ಬೀಸ ದಮ್ಮ ದಾಡಿಸಿ ಚಂದ ಬಾಳಿತ್ತು ಏ ಮನಗಂಡ ಇತ್ತಿದ್ ಎತ್ತ ತಗದಿ ಮನಗಂಡ ಇತ್ತು ಎತ್ತ ನೋಡ್ರೆ ಬಿಡಬಾರದು ರೊಕ್ಕ ಕೊಟ್ಟ ಖರೀದಿ ಮಾಡ್ಬೇಕು ಹಂಗಿತ್ತು ಹಾ ಏನಾತು ಆತ ಎತ್ತಿನ ಈ ಎತ್ತ ಕೊಡ್ಬೇಕಾದ್ರೆ ಎತ್ತು ಕುಡತಿ ಹಾ ಅವಾಗ ಐವತ್ತು ಸಾವಿರ ರೂಪಾಯಿ ಇದ್ದಿದ ರೇಟ್ ಅಂದವ ಹಾ ಹಾ ಯಾ ತ 50 ತಗೊಂಡ್ರೆ ತಗೋಳಕ್ಕೆ ನಾನು ಒಂದಜ ರೆ ಚೆಕ್ ಮಾಡೋದನ್ ಎತ್ತ ಅಂದವ ಹಾ ಹೆಂಗೆ ಚೆಕ್ ಮಾಡ್ತಾರು ಮಾಡ್ಲೇ ಅದಕ್ಕೆ ಸಂಬಂಧ ಎತ್ತ ಚೆಕ್ ಮಾಡಿ ಅಂದ ಹಾ ಹಾ ಮುಂದೆ ಬಾರಿ ಕಡೆ ಎಲ್ಲ ಸುದ್ದ ಐತ್ರಪ್ಪ ಇದು ಹಿಂದ ಏನಾಗಿತ್ತು ಹಿಂದ ಹೆಂಗ ಸುತಾಕಿ ಹಿಂದ ಪೇರಿ ಹಾಕಿ बांधा ಹಾ ಏನಾಯಿತು ಮುಕಳಿ ಮೇಲೆ ಕಸಬರ್ಗಿ ಸುಳಿ ಇತ್ರಿರಿ

ನಿನ್ನ ಹಾಡಿಗೆ ಅಂತ ದಾಸರ್ಕ್ಕಿಂತ ಪಾಸ ದಾಸರಕ್ಕಿಂತ ಪಾಸ ಏ ಕೇಳಿದವ್ರ ನಿಮ್ಮ ಹಾಡಿಗೆ ಅಂತ ದಾಸರಕ್ಕಿಂತ ಪಾಸ ಮೂರು ಮಂದಿ ದಾಸರಕ್ಕಿಂತ ಪಾ ಅಲ್ಲದೆ ಅಡಿವಾಗ ಬೀಳ ಯಾತನಾಡ ಸೇದೆ ಜಾಸ ಹುಡುಗಿ ಮುಂದ ಎತ್ತನಾಡ ಸೇದೋಸ ತಾಂಬೋಗಿ ಹುಡುಗ ಎತ್ತನಾಡ ಸೇದೆ ಜಾಸ ಎತ್ತನಾ ಸೀಗೆ ಕಾಣಲದ ಅಡಿಯಾಗ ಬೇಡ ಆವ ಯಾತನಾಡಿ ನನ್ನ ಮುಂದ ಯಾತ್ರ ನಾಡ ಸೀರ್ಯ ದಾಸನಾಡಿ सने मुकळे नामाले होवासा ना आममाले होवासा आमोगी होडगा माल होय नावासा हो माल हो எங்க அடியா நொடியா எங்கே அடியா நொடியான ಏನ್ ಹೇಳತರಿ ಎದ ತಕ್ಷಣ ಉಪ್ಪ ನೀರ ಉಣ್ಣುವ ಬರುತ್ತಲ್ಲ ಪತಿಗೆ ವಾದ ಹಕ್ಕಿಗರುತ್ಯಲ್ಲ ಮಂಗಳ ಸೂತ್ರ ಇಲ್ದ ಆ ಮಂಗಳ ಮಾಡುನಿಗಿ ಮಾಡುವ ಅರುತ್ಯಲ್ಲ ಹೇಳತಾನು ಕೊಳ್ಳಾಗ ತಾಳಿ ಕಟ್ಟೇನಿ ಕಾಲಾಗ ಕಾಲುಂಗ್ರ ಹಾಕಿನಿ ಕೈಯಾಗ ಹಸ್ರ ಬಳಿ ಹಾಕ್ಯಾನಿ ಇವೆಲ್ಲಾ ಇಟ್ಟಂತ ಅದನಿ ಅನಾಂಟ್ಲಿ ಅಂದ್ರ ಗಾಂಡ ದೊಡ್ಡವ ಗಾಂಡ ದೊಡ್ಡವ ಅಂತ ಹೇಳ ಗಾಂಡ ದೊಡ್ಡ ಮದಿ ಇರುವ ಬಾಯಿ ತುಂಡಿ ಆಗಬೇಡ ಗಾಂಡ ಅಂತ ಹೇಳಿ ಹೆಂಗ್ರಿ ನೀ ಮಾಡೋದಾಗದ ಬೇರೆ ಐತಮ್ಮ ಹೆಂಗೈತ್ರಿ ಇವ್ರ ತಗದ್ ಬೇರೆ ಐಪ ಹೆಂಗ ಮದಿ ಒಬ್ಬರು ಮಾಡೋಕದು ಮಕ್ಕಳ ಒಬ್ರು ತಗಿದು ಹ ಇವ್ರ ಹೇಂಗಾ ಮಾಡಬೇಡ್ರಿ ರೀ ನಾವ್ ದಿಗಿ ಊರಾಗ ಹಾ ಹಾ ಮಾಡ್ಕೊಳೋದು ಒಬ್ಬನ ಮಕ್ಕಳು ಮಾಡ್ದು ಒಬ್ಬನ ಇದನ ಮಾಡೋದು ಕಲಿರಿ ನಾ ಮಾತಾಡೋ ಮಾತೆ ಮಾತಾಡಿದರೆ ಹೇಂಗಾ ಜಾಗದ ಮ್ಯಾಗ ಬಹಳ ಮಾನಸ್ಕಿ ಮನಸ ಮಾತಿ ನಾವ್ ಇದ್ದ ತಿಳ್ಕೊನಿ ಹೂ ಏನು ಮಾಡ್ತಾನ ಜಾಗದ ಮ್ಯಾಗ ಯಾವದರ ಗಿಡಕ್ಕೆ ಹೋಗಿ ಉರ್ಲಾಕೊಂಡು ಹಾಕೊಂಡ ಸಾಯಬೇಕು ಹೊಳ್ಳಿ ಟೀಸಕ್ಕೆ ಬರಬಾರದು ನಾನು ಮಾತು ಕೇಳಿದರೆ ಹಾ ಹಾ ಮಯ್ಯುವ ಅಯ್ಯೋ ಮೂರ ಬಿಟ್ಟನ ಇತ್ತು ಕೆನ ತಿಳಿತದೋ ತಮ್ಮ ಹೌದೌದ್ರಿ ఈగ గ దొడ్డవ గండ దొడ్డవ గండ హెచ్చినీత ను ಇರ್ಲಿ ಗಾಂಡ ಹೆಚ್ಚಿನ ಅವಧಿ ಇರುವ ಆದ್ರ ಗಾಂಡ ಇದ್ರೆ ಇರ್ಬೇಕು ಎಂತ ಗಾಂಡ ಮಾಡ್ಕೊಂಡ ಹೆಣ್ತಿನ ಸಂರಕ್ಷಣೆ ಮಾಡ್ತಿರ್ಬೇಕು ಜಗದಾಗ ಗಾಂಡ ದೊಡ್ಡಮ್ಮಪ್ಪ ಗಾಂಡ ದೊಡ್ಡ ಮಾಡ್ಕೊಂಡ ಹೆಣ್ತಿನಿ ಯಾವ್ರಿ ಕಣ್ಣಿ ನೋಡ್ತಿದ್ರ ಯಾಕೋ ಮಗನ ನನ್ನ ಹೆಣತಿ ಯಾಕ ಕಣ್ಣು ಹಾಕಲಾಕತಿ ನನ್ನ ಹೆಣ್ತೀನಿ ಯಾಕೆ ನೋಡ್ತೀನಿ ಅನ್ನುವಂತ ಕೇಳುವಂತ ತಾತ್ ಇರ್ಬೇಕು ಅವ ಗಾಂಡ ದೊಡ್ಡಮ್ಮ ದೊಡ್ಡವ ಇವ ಕಾಂಬೋಗಿ ಗಾಂಡ ಹಂಗಲ್ರಿ ಇವ್ ಹೆಂತ ಗಾಂಡ ಯಾರಾದ್ರೆ ಮಾತು ಯಾವ್ನ ಕೈಯಾಗ್ರಿ ಮಾಡ್ಕೊಂಡು ಹೆಣ್ ತಿನ್ ಬರೋ ಕಂಪನಿ ಬಾಯ್ ತುಂಡಿ ಅಲ್ಲಿ ನೀ ಮತ್ತೊಬ್ಬರ ಕೈಯಾಗ ಹೆಣ್ ತಿನ್ನು ಕೊಟ್ಟದ ಸಿದ್ಧಾಂತ ಇತ್ತಮ್ಮ ಯಾವ ದುರ್ಯೋಧನ ಆ ದುರ್ಯೋ ಕೌರವ್ರಿಗೆ ಪಾಂಡವರಿಗೆ ಪಗಡಿ ಆಟ ನಡೆದಿತ್ತು ಕೌರವ್ರ ಕೈಯಾಗ ಪಾಂಡವ್ರ ಸೋಲಾತು ಸೋಲಾತು ಸೋಲಾದ ಮೇಲೆ ಸೋತಿದ್ರು ತಮ್ಮ ಏನಾಗ ವಸ್ತ್ರ ವೈದ್ಯರ್ಯ ಮುತ್ತ ರತ್ನಾದಿ ಆಸ್ತಿ ಅಂತಸ್ತ ಮೈ ಮೇಗ ಒಂದ್ ಬಟ್ ಅರಿವಿ ಸಹಿತ ಅರಿತು ನೆಟ್ಟಿಗೆ ಇದ್ದಿಲ್ಲ ಹೌದೌದು ಅಂತ್ಯಕ್ ಒಂದ್ ಹತಾರ ಇದತ್ರು ಏನತಾವಾಗ ದುರ್ಯೋಧನ ಒಂದು ಮಾತ್ ಹೇಳ್ದ ಏನ್ ಹೇಳ್ತಾನ ದುರ್ಯೋಧನ ಎಲ್ಲಾ ಸೋತಾನೆ ಎಲ್ಲಾ ಸೋತಾನೆ ಅಂತ ಹೇಳ್ತೀರಿ ಇನ್ನ ಒಂದ ಬಾಕಿ ಉಳದ್ ಬೆಲೆ ಬಾಳುವಸ್ತಿನ ಏನೈತಿ ಏನ್ ಕೇಳತಿ ಕೇಳ ದುರ್ಯೋಧನ ಸೋತದ ಕರೆ ಐತಿ ತಂದ್ ಹಸ್ತ ಅವಾಗಂದ ನಿನ್ ಮನ್ಯಾಗ ನೀನ್ ಹೇಣತ ದ್ರೌಪದ ತಂದ ಹಚ್ಚಕಿನ ಪಗಡಿ ಆಟದಾಗಂದ್ರಿ ಮತ್ತ ಯಾವಂದ್ರೆ ಮಾತು ಕೇಳಿ ಮಗನ ಎಲ್ಲ ಹಸ್ತನು ನಾನು ಹೆಣ್ ತಿನ್ನ ಹಚ್ಚಲಿ ಪಗಡಿ ಆಟದಾಗ ನಾ ಹಚ್ಚಂಗಿಲ್ಲ ಆಗಿ ಅನ್ಬೇಕಾಗಿತ್ತ ನೀನ್ ನೀಟು ಗಾಂಡ ಹೌದೌದು ಅನ್ಬೇಕಾಗಿತ್ತಲ್ಲ ಗಾಂಡ್ ದುರ್ಯೋಧನ ಅಂದ ನಿನ್ ಹೆಣ್ತಿನ ಪಗಡಿ ಆಟದಾಗ ಹಚ್ ಹೇಳಿ ಏನ್ ಮಾಡ್ತಾನ ಮಾಡ ಗಾಂಡ ಹೋದ್ ಕೈಯ್ಯಕ್ ಅಟ್ಟ ಕುಯ್ತು ನೋಡಿದ್ರು ಈ ಗಾಂಡ ಇವ್ ಗಾಂಡ ಈಗ ಹೆಂಗಿವುಂಡ ಇವ್ ಜೋಗಾರದಿದ್ದರಿ ಇವ್ರು ಮೂರು ಮಂದಿ ಹೆಂಗ್ರಿ ನೋಡ್ಲಾಕ ನೀಟ್ ಬಾಳ ಕರೆ ಒಳಗ ಹುರ್ನಿರಂಗಿಲ್ಲ ಒಳಗ ಹುರ್ನಿಲ್ಲ ಹಂಗ ಅನಸ್ಕೋಬೇಡ್ರಿ ನನ್ನ ಕೈಲಿ ಹೌದೌದು ಅನಬೇಡ ಅಂದ ಅನಸ್ಕೋಬೇಡ ಅಂದ ಅನಸ್ಕೊಂಡೈತಿ ಬೇದ ಬೇಸ್ಕೊಂಡೈತಿ ಹೌದೌದ್ರಿ ಲ್ಯಾಕಿನ ಸಿರಿ ಹಾಡಿಕೆ ಮಾಡಿ ನಿನಗೆ ಬೇಡದ ನಿನ್ನ ಹಾಡಿಕೆ ಮಾಡ್ಲ ಹ ಇದನ್ನೆಲ್ಲಾ ಬಿಟ್ಟನ್ರಿಪ ಇಲ್ಲಿ ಗಂಡ ಕಮ್ಮಿ ಆದಿ ಕಡಿಮೆ ಆದ್ರೆ ಇಲ್ಲಿ ಗಂಡ ನಿನ್ನ ದುಷ್ಟ ದುಶ್ಯಾಸನ ಕೂಡಿದಂತ ಸಭಾದೊಳಗ ದ್ರೌಪದ ದೇವಿ ಸೀರಿ ಸೆಳಿತಿದ್ದ ಏನತ್ತವಾಗ ಐದು ಮಂದಿ ಗಂಡ್ರಿದ್ರಿ ಯಾರ್ಯಾರಿದ್ರು ನಕುಲ ಸಹದೇವ ಭೀಮ ಧರ್ಮ ಅರ್ಜುನ ಏನ್ ಮಾಡ್ಯಾರ ಐದು ಮಂದಿ ಗಾಂಡ್ರೆ ಕರೆ ಒಬ್ಬರೇ ಮಗ ಹೋಗಿ ಬಿಡಿಸ್ಕೊಂಡ್ರೀರಿ ಸಿಳಿಯಾಗ ಹೋಗಿ ಬಿಡಿಸಬೇಕಲ್ಲ ಗಾಂ ಗಂಡ್ರಿ ಇವ್ರ ಈಗ ಹೆಂಗೆ ಕೂತಾರ ನೋಡ್ರಿ ತೆಳಗ್ ಕಿಂಗ್ ಸಂಡ್ರ ಗತ್ತೆ ಕೂತಿದ್ರು ಐದು ಮಂದಿ ಯಾಕ ಗಾಂ ಗಂಡ್ರಿ ಹೋಗಿ ಬಿಡಿಸಬೇಕಾಗಿತ್ತು ಇವ್ರ ಇವ್ರಸ್ತಾರೀ ಬಿಡಿಸ್ತಾರಲ್ಲ ಯಾರಿಗೆ ಅವ್ರ ಸೋಮವಾರ ಕೂತಾರ ಇವರೇ ಮೂರ್ ಮಂದಿ ಹೋಗಿ ಬಿಡಿಸಬೇಕಲ್ಲ ಇವ್ರೇನು ಬಿಡಿಸ್ತಾರೋ ಇವರು ಅಲ್ಲ ಬಿಟ್ಟು ಥಾಟ್ ಅಂದ ಹೋಗ್ಯಾವೇ ಸೀರೆ ನೋಡಿ ಎಟ್ಟೋ ಮಂದಿ ಇವ್ರ ಏನ್ ಬಿಡಿಸ್ತಾರು ಹೆಣ್ಣು ಬೇಡ ಹೊಣ್ಣು ಬೇಡ ಮಣ್ಣ ಬೇಡ ಅಂತ ಹೇಳಿ ನಿನ್ನ ತಪ್ಪಾಗರೇ ಮೇನಕೆ ಕಾಲಾಗಿ ಅಜ್ಜಿನ ಹೋಗಿ ಬಿತ್ತ ನೋಡ್ರಿ ಕಂಬೋಗಿ ಏನು ಮಾಡ್ತಾನ ಉಟ್ಟುಕೊಂಡಂತ ಲಂಗಟ ಒಂದ ಪೆಟ್ಟಿಗೆ ತಾಟ್ ತಮ್ಮ ಅಲ್ಲ ಯಾರದ ನಿಮ್ಮ ಅಪ್ಪ ಇವ್ ಬೇರೆ ಐತಿ ಮತ್ ಕೈ ಮಾಡ್ರೆ ಬೇನೈತಿ ನೀ ಕಡೆ ತಮ್ಮ ರೀ ಅದಕ್ಕೆ ಹೇಳತ್ತೇನ್ರಿ ಗಂಡನ ಮಾಡ್ಕೋಬೇಕು ಗಂಡನ ಮಾಡ್ಕೊಂಡ್ರೆ ಮುಕ್ತಿ ಆಗ್ತದ ಹೌದೌದ್ರಿ ಗಾಂಡನ ಮಾಡ್ಕೊಳ್ದಿ ಮುಕ್ತಿ ಗಂಡಾಳ ತಮ್ಮ ಯಾರ ರಾಮಾಯಣ ಓದಿ ನೋಡು ಶಬರಿಗೆ ಲಗ್ನ ಆಗಿಲ್ಲ ಶಬರಿಗೆ ಲಗ್ನ ಆಗಿಲ್ಲ ಆಕಿ ಯಾವ ತಾಳಿ ಕಟ್ಟಿಲ್ಲ ಕಾಲುಂಗ್ರ ಹಾಕಿಲ್ಲ ಕೈಯಾಗ ಬಳಿ ಹಾಕಿಲ್ಲ ಹಣಿ ಮೇಲೆ ಕುಕುಮ ಹಚ್ಚಿಲ್ಲ ಗಾಂಡನ ಮಾಡಿಕೊಳ್ಳಾರದನ ಮುಕ್ತಿ ಗಂಡಾಳ ಬೇಕಂದ್ರ ರಾಮಾಯಣ ತಮ್ಮ ಮತ್ತ ದೇವ್ರ ಬೇರೆ ಗಂಡ ಬೇರೆ ಗುರುನ ಬೇರೆ ಹೌದೌದ್ರಿ ವಾದ ನಡೆಸಿದಿ ಗಾಂಡ ದೊಡ್ಡ ಅಂತ ಹೇಳಿ ಗಾಂಡನ ಬದ್ದಲ್ಲಿ ಹೇಳಿ ತಗದು ಕೊಟ್ಟನಿ ಹೇಳ ಹಂಗ ಗುರುನ ಬೇರೆ ಲಿಂಗ ಬೇರೆ ಪಾದ ಬೇರೆ ಪಾದದಕ್ಕೆ ಬೇರೆ ಪ್ರಸಾದ ಬೇರೆ ಹಿಂಗ ಗಂಡ ಬೇರೆ ಗುರುನ ಬೇರೆ ದೇವ್ರ ಬೇರೆ ಬೇರೆ ವಾದ ಹಚ್ಚಿ ದಿತ್ತ ಗಂಡ ದೊಡ್ಡ ಮತ್ತೆ ಗಂಡ ಇಲ್ಲದ ಮುಕ್ತಿ ಗಂಡಾಳ ನನ್ನ ತಾಯಿ ಶಬರಿ ಆ ಶಬರಿ ಮುಂದಿನ ಸಂಧ್ಯಾಕ್ ಯಾವ ಗಂಡದನ ಬಾಂದ ಹೇಳಕೋತ್ ನಡಿ ನೀವು ಗಾಂಡ್ರಿ ಎಲ್ಲಾ ಹೋಗಿದ್ರಿ ಎಲ್ಲಿ ಹರ್ಕೊಂಡ ಗಂಡ ಬೇಕಲವ ಗಂಡ ಅದಕ್ಕ ತಮ್ಮ ಹೆಂಗ ಬಾಳ ಚಂದ ಹೇಳತರಿ ಹಾ ನೋಡ್ರಿ ಸಣ್ಣ ದೇವ್ರ ಬಾಳ ದೊಡ್ಡವ ನೀ ಹಾಡಿನ ಜವಾಬ್ದ ಪಕ್ಕಾ ಮಾಡ್ಬೇಕು ಮ್ಯಾಗ ನುಡಿಯರಿ ಹಾಡಿನ ಬಡ್ಡಿ ಹಾಕಬೇಕ ಇವ್ರಿ ದೇವ್ರೂ ಇದೇ ಇರ್ತಾನ ನನ್ನ ಬಿಟ್ಟ ದೇವ್ರಿಲ್ಲ ತಾನ ಬಿಟ್ಟ ಮಡಿಕ ನಿನ್ನಲ್ಲಿ ನಿನ್ನ ತಿಳಿ ಹುಡುಗಿ ಯಾರ ರೈತಿ ಇರ್ತಾನ ಬಡ್ಡಿ ಹಚ್ಬೇಕು ನೀವ್ ಬಡ್ಡಿ ಎಲ್ಲಿ

ಗಂಡು ಹಾಡೋರ್ ಲಕ್ಷಣ ಸುಮಾದ ಹೊಟ್ಟಿ ಕಿಚ್ಚ ಹಿಂದ್ ಎಟ್ಟು ಪಗಾರ ಕೊಟ್ಟದ ವದರ್ಲಾತಿ ನೋಡ್ರಿ ಹಾನಿ ಮಾಡಿಸ್ ಕೇಳ ಮದ್ರಿ ಬಾಗಾಪನ ಸಂಗಾಟ ಆಗ್ಲಿ ಕ್ಯಾಡ್ಗಿ ಬಾಗಾಪುರ್ನ ಸಂಗಾಟ ಆಗಲಿ ಮದ್ರಿ ಬಸ್ ಎಲ್ಲಾ ಗಂಡ್ ಹಾಡೋ ಹಿಂಬಾಲ ಹಾಡ್ಯಾನವ ಏ ಹಾಡಿಗೆ ಹಾಡಿ ನೋಡಪ್ಪ ರೊಕ್ಕ ಎಟ್ಟೋ ಹೋಗ್ತತಿ ಎಟ್ಟೋ ಬರ್ತೈತಿ ಅವ್ನ ಹಾನಿ ಮಾಡಿಸ್ ಕೇಳ ನಿನ್ನ ಹಿಂಬಾಲ ಸೂರ ಹಾಕವನು ಅವನು

ఏని ముందు యాడు వల్ల మొదల హాడ బిడని ఇడతాను ఇతను